ಪೂಜೆ ಈ ಥರ ಮಾಡಿದೆ ಫ್ರೆಂಡ್ಸ್ ಇವತ್ತು. ಕಾಣ್ತಿರ್ಬೋದು, ಸಿಂಪಲ್ಲಾಗಿ ಮಾಡ್ತೇವೆ ನಾವು ಪೂಜೆ, ಏನು ಗ್ರ್ಯಾಂಡಾಗಿ ಮಾಡೋದಿಲ್ಲ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ನಾನು ಇನ್ನು ಕರ್ಚಿಕಾಯಿ ಅದೆಲ್ಲ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಮಳೆ ಬರೋ ಥರ ಕೂಡ ಆಗಿದೆ. ನಾನು ಆಲ್ರೆಡಿ ಸ್ವಲ್ಪ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವತ್ತು ನಾನು ಗೌರಿ ಪೂಜೆ ಮಾಡ್ತೇವೆ ನಾವು. ಸಂಪತ್ ಶುಕ್ರವಾರ ಗೊತ್ತಲ್ಲ, ನಾಲ್ಕು ಶುಕ್ರವಾರ ಬರುತ್ತೆ ಶ್ರಾವಣ ತಿಂಗಳಲ್ಲಿ. ನಾವು ಅದನ್ನು ಪೂಜೆ ಮಾಡ್ತೇವೆ ಫ್ರೆಂಡ್ಸ್. ಸಂಪತ್ ಶುಕ್ರವಾರ, ವರಮಹಾಲಕ್ಷ್ಮಿ ದಿನ ಅಂತೇನಿಲ್ಲ, ನಾಲ್ಕು ಶುಕ್ರವಾರ ನಾವು ಮಾಡ್ತೇವೆ. ನಾಲ್ಕನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬದ ಥರ ಅವತ್ತು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೇವೆ. ಇವತ್ತು ಮಾಡೋದಿಲ್ಲ ಫ್ರೆಂಡ್ಸ್ ನಾವು. ಹೋದ ವಾರ ಹೇಗೆ ಪೂಜೆ ಮಾಡಿದ್ನೋ ಅದೇ ಥರ ಪೂಜೆ ಮಾಡ್ತೇನೆ ಇವತ್ತು ಕೂಡ. ಅದೇ ಥರ ನಾನು ಪೂಜೆ ಮಾಡ್ತೇನೆ ಫ್ರೆಂಡ್ಸ್. ಈಗ ಏನು ಮಾಡಿದ್ದೀನಪ್ಪ ಅಂತಂದರೆ, ನಾನೀಗ ಒಬ್ಬಟ್ಟು ಮಾಡಿ, ಒಬ್ಬಟ್ಟಲ್ಲ, ಕರ್ಚಿಕಾಯಿ ಕಡುಬು ಮಾಡ್ಬೇಕಂಥೇಳಿ ಇದನ್ನು ಬೇಳೆ ಎಲ್ಲ ಕುದಿಸಿಟ್ಟಿದ್ದೀನಿ. ಇನ್ನು ಮಾಡಬೇಕು ಅಂದರೆ ಏನು ಗೊತ್ತಾ, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಬೇಳೆ ಕುದಿಸಿಟ್ಟೆ. ಸ್ವಲ್ಪ ದೇವರ ಎಲ್ಲ ಕ್ಲೀನ್ ಮಾಡಲಿಕ್ಕಿತ್ತು. ಇಷ್ಟೊತ್ತನ ದೇವರ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ಶುಕ್ರವಾರಕ್ಕೊಮ್ಮೆ ದೇವರ ಎಲ್ಲ ಕ್ಲೀನ್ ಮಾಡ್ತೀವಲ್ಲ, ಈಗ ದೇವರ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ ಫ್ರೆಂಡ್ಸ. ಇನ್ನು ಏನು ಮಾಡ್ತೀನಿ ಅಂದರೆ, ನಾವು ಪ್ರತಿದಿನ ಬೆಳಗ್ಗೆ ಕಸ ಗುಡಿಸಿ ಒರೆಸ್ತೇವೆ. ನಿನ್ನೆ ಒರೆಸಿದೆ ಅಂಥೇಳಿ ಇವತ್ತು ಹಾಗೆ ಬಿಡಲ್ಲ. ಈಗ ನಾನು ಕಸ ಗುಡಿಸಿ ಒರೆಸ್ಬೇಕು ಫ್ರೆಂಡ್ಸ್. ಮೊದಲಿಗೆ ಒರೆಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತೇನೆ. ಅಡುಗೆ ಆಮೇಲೆ ಮಾಡ್ಕೋತೇನೆ, ಲೇಟಾಗಿ ಮಾಡ್ತೇನೆ ಅಡುಗೆ. ಸ್ವಲ್ಪ ಪೂಜೆದೆಲ್ಲ ಮುಗಿಸಿದ ಮೇಲೆ ಈಗ ಆಲ್ರೆಡಿ ಆರೂವರೆ ಆಗಿದೆ ಟೈಮ್ ಬೆಳಗ್ಗೆ. ಶ್ರೇಯಾ ಕೂಡ ರೆಡಿ ಆಗ್ತಾಯಿದ್ದಾಳೆ, ಸ್ನಾನಕ್ಕೆ ಹೋಗಿದ್ದಾಳೆ ಈಗ. ಹಾಗಾಗಿ ಅವಳು ಬಂದ ಮೇಲೆ ಮತ್ತೆ ತಿಂಡಿ ತಿಂದು ಕಾಲೇಜಿಗೆ ಹೋಗ್ತಾಳೆ ಫ್ರೆಂಡ್ಸ. ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೋತೇನೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇದೇ ಥರ ಎಲ್ಲರಿಗೂ ಸುಖ ಸುಖವಾಗಿ ಇಡಲಿ ಅಂಥೇಳಿ ಕೇಳ್ಕೊತೇನೆ ಫ್ರೆಂಡ್ಸ. ನಮಗೂ ಕೂಡ ಹಾಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳ್ಕೊತೇನೆ ಫ್ರೆಂಡ್ಸ. ಈಗ ನಾನು ಇದೆಲ್ಲ ಕೆಲಸ ಮಾಡ್ಕೋತೇನೆ, ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ಈಗ ಪೂಜೆದಾಯ್ತು ನೋಡಿ, ಪೂಜೆ ಮಾಡೀನಿ. ಇನ್ನು ಬೇಳೆ ಇದನ್ನು ಮಾಡಬೇಕು. ಟೈಮ್ ಆಲ್ರೆಡಿ ತುಂಬ ಆಗಿದೆ. ಈಗ ನಾನು ಬೇಳೆ ಎಲ್ಲ ಬೇಯಿಸ್ಬಿಟ್ಟು ಇನ್ನು ಕರ್ಚಿಕಾಯಿ ಒಂದು ಮಾಡಿದೆ, ಅನ್ನದೆಲ್ಲ ಆಗಿದೆ, ಪೂಜೆ ಆಗಿದೆ. ಪೂಜೆ ತೋರಿಸ್ತೀನಿ. ಪೂಜೆ ಈ ಥರ ಮಾಡಿದೆ ಫ್ರೆಂಡ್ಸ್ ಇವತ್ತು. ಕಾಣ್ತಿರ್ಬೋದು, ಸಿಂಪಲ್ಲಾಗಿ ಮಾಡ್ತೇವೆ ನಾವು ಪೂಜೆ, ಏನು ಗ್ರ್ಯಾಂಡಾಗಿ ಮಾಡೋದಿಲ್ಲ.
ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ನಾನು ಇನ್ನು ಕರ್ಚಿಕಾಯಿ ಅದೆಲ್ಲ ಮಾಡಬೇಕು. ಪೂಜೆ ಮಾತ್ರ ಆಯಿತು, ನೈವೇದ್ಯಕ್ಕಷ್ಟೇ ಮಾಡೋದಿದೆ. ಅಷ್ಟರಲ್ಲೇ ಈಗ ಚಪಾತಿ, ಅನ್ನ, ಸಾರು ಎಲ್ಲ ಮಾಡಬೇಕು ಫ್ರೆಂಡ್ಸ್. ಇನ್ನು ಪೂಜೆ ಮೊದಲಿಗೆ ಪೂಜೆ ಮುಗಿಸ್ಕೊಂಡ್ಬಿಟ್ರೆ ಅದು ಅಡುಗೆ ಕೆಲಸ ನಂತರ ಮಾಡ್ಲಿಕ್ಕೆ ಬರುತ್ತೆ ಅಂಥೇಳಿ ಪೂಜೆ ಮಾಡಿಕೊಂಡೆ ಈಗ ಮತ್ತೆ ಸಿಗ್ತೀನಿ ನೋಡಿ ಫ್ರೆಂಡ್ಸ. ಪೂಜೆ ಮಾಡಿದೆ. ಪೂಜೆ ಮುಗಿಸಿದ ತಕ್ಷಣ ನಾನು ರೆಡಿ ಮಾಡಿಟ್ಟಿದ್ನೆಲ್ಲ ಹೂರ್ಣ ಅದೆಲ್ಲ, ಅದಕ್ಕಾಗಿ ಕರ್ಚಿಕಾಯಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಇಷ್ಟೇ ಇಷ್ಟು ಸಂಡಿಗೆ ಕರೆದೆ, ಶ್ರೇಯಾಗಿ ಬೇಕಾಗಿತ್ತಂತೆ, ಕರಿಯಮ್ಮ ಕರಿಯಮ್ಮ ಅಂತ ಇದ್ಲು. ಸ್ವಲ್ಪ ಕರೆದಿದ್ದೇನೆ, ಜಾಸ್ತಿ ಏನಿಲ್ಲ. ಈಗ ಕರ್ಚಿಕಾಯಿ ಕೂಡ ಮಾಡ್ತಾಯಿದ್ದೀನಿ ನೋಡಿ. ಇವತ್ತೇನೋ ಜಾಸ್ತಿ ಏನೂ ಅಡುಗೆ ಮಾಡಲ್ಲ ಫ್ರೆಂಡ್ಸ್. ನನಗೂ ಸ್ವಲ್ಪ ಬೆಳಗ್ಗೆಯಿಂದ ಹುಷಾರಿಲ್ಲಂಗಾಗಿದೆ, ತಲೆ ಎಲ್ಲ ಒಂಥರ ಸೈಡ್ ನೋವು ಬರ್ತಾಯಿದೆ ಸಿಕ್ಕಾಪಟ್ಟೆ, ಯಾಕೋ ಗೊತ್ತಿಲ್ಲ. ಎಣ್ಣೆ ಸಿಡಿತಪ್ಪ, ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಏಳುವಾಗೂ ಕೂಡ ಲೇಟ್ ಮಾಡಿದ್ದೆ. ಈಗ ಪೂಜೆ ಕೂಡ ಆಗಿದೆ, ತೋರಿಸಿದ್ದೇನೆ ಆವಾಗಲೇ. ಇದಷ್ಟು ನೈವೇದ್ಯ ಆಮೇಲೆ ಮಾಡಿದರೂ ನಡೀತೆ ಫ್ರೆಂಡ್ಸ. ಯಾಕಂದ್ರೆ ಮೊದಲಿಗೆ ಪೂಜೆ ಮಾಡ್ಕೋಬೇಕಾಗತ್ತೆ, ಬೇಗ ನಾವು ಪೂಜೆ ಮಾಡಿಕೊಂಡೆ, ಅದಕ್ಕಾಗಿ ಮೊದಲಿಗೆ ಬೇಗ ಬೇಗ ಪೂಜೆ ಒಂದು ಆಗಿಬಿಟ್ರೆ ಕರೆಕ್ಟ್ ಆಗುತ್ತೆ. ಅದಕ್ಕೆ ನೋಡಿ ನಾನು ಕೂಡ ಮೊದಲಿಗೆ ಪೂಜೆ ಮಾಡಿಬಿಟ್ನಿ. ಪೂಜೆ ಮುಗಿಸಿ ಇದಷ್ಟು ಕರ್ಚಿಕಾಯಿ, ಅನ್ನ ಎಲ್ಲ ರೆಡಿ ಇದೆ. ಇವತ್ತು ಸಾಂಬಾರದು ಏನೂ ಮಾಡಿಲ್ಲ, ಪದಾರ್ಥ ಏನಾರ ಮಾಡ್ಬೇಕಂಥೇಳಿ ಬಿಟ್ಟಿನಿ. ಪದಾರ್ಥ ಮಾಡಿದರೆ ಆಯ್ತು ಅಂಥೇಳಿ. ನೋಡಿ ಕರ್ಚಿಕಾಯಿ ತಾವೇ ತಿರುಗ್ತಾ ಇದೆ ಫ್ರೆಂಡ್ಸ್. ಅದು ಬೆಳಗ್ಗೆನ ಒಂಥರ ಮೂಡ್ ಆಫ್ ಆಗಿದೆ, ಯಾಕಂತಂದರೆ ಅದಕ್ಕೆ ಒಂದು ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿದೆ. ಮಾಕಾಳಿ ಕೈ ರುಚಿದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ನೆಲ್ಲ, ಅದು ಇವತ್ತು ಬೆಳಗ್ಗೆ ಸಡನ್ಲಿ ಒಂದು ಇಮೇಲ್ ಬಂದುಬಿಟ್ಟಿತ್ತು ಫ್ರೆಂಡ್ಸ. ನನಗೆ ಇಮೇಲ್ ಬಂದದ್ದು ನೋಡಿ ಖುಷಿ ಆಯಿತು, ಚಾನಲ್ ಓಪನ್ ಆಗುತ್ತಲ್ಲ, ಇನ್ನು ಮೋಣ ಅದು ತೋರಿಸ್ತದ ಅಂಥೇಳಿ ನೋಡಿದರೆ ಅದು ಅಲ್ಲ, ಬೇಜಾರಾಯಿತು, ಮತ್ತೆ ಬೇಜಾರಾಯಿತು ನೋಡಿ. ಮತ್ತೆ ಇನ್ನು ಈಗ ಜಸ್ಟ್ ಎಷ್ಟು ಹತ್ತು ದಿನ ಆಗಿದೆ, ಇನ್ನು ಮೂವತ್ತ್ಮೂರು ದಿನ ಅಂದರೆ ಇನ್ನೂ ಇಪ್ಪತ್ತ್ಮೂರು ದಿನ ಕಾಯಬೇಕು ನಾನು. ಏನು ಮಾಡೋದು ನೋಡಿ. ಅದಕ್ಕಾಗಿ ಜಾಸ್ತಿ ಏನೂ ರೆಸಿಪಿ ಕೂಡ ಮಾಡ್ತಾ ಇಲ್ಲ ಜಾಸ್ತಿ. ಈಗ ಏನು ಮಾಡೋದಕ್ಕೂ ಮನಸ್ಸಿಲ್ಲ. ಸ್ವಲ್ಪ ಹೊರಗಡೆದು ಬಟ್ಟೆ ಬರತ್ತಾವ ಫ್ರೆಂಡ್ಸ್, ಅದನ್ನಾದರೂ ಕೆಲಸ ಮಾಡ್ಕೋಬೇಕಲ್ಲ. ಯಾವುದು ಇನ್ಕಮ್ ಇದ್ರದಂತೂ ಒಂದೂವರೆ ವರ್ಷ ಆಯ್ತು ಇನ್ಕಮ್ ಇಲ್ಲವೇ ಇಲ್ಲ, ಕೂತಿದ್ದೇವೆ ಯೂಟ್ಯೂಬ್ದು.
ಮತ್ತು ಅದೇ ಬಟ್ಟೆಗಳು ಒಂದು ಬರ್ತಾ ಇದ್ದಾವೆ, ಅದನ್ನಾದರೂ ಹೊಲಿತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಇದ್ರ ಬಗ್ಗೆ ಒಂದು ಮಾಹಿತಿ ಹೇಳ್ತೇನೆ. ತುಂಬ ಜನ ಎಲ್ಲರೂ ಮಾಡ್ತಾರೆ ಈ ಕರ್ಚಿಕಾಯಿ, ಇಲ್ಲ ಅಂತಲ್ಲ. ಒಬ್ಬೊಬ್ರು ಏನಂತಾರೆ, ಇದಕ್ಕೆ ಕಡಬ ಮಾಡಿದೀವಿ ಅಂತಾರೆ. ಇಲ್ಲಿ ನಾನು ಕರ್ಚಿಕಾಯಿ ಅಂತ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ, ಉತ್ತರ ಕರ್ನಾಟಕ ಸೈಡು ಕಡಬನ ಅಂತ ಕರೀತಾರೆ. ನಮ್ಮ ಅವ್ವದೆಲ್ಲ ಕಡಬನ ಅಂದರೆ ನಾವು ತಾಯಿಗೆ ಅವ್ವ ಅಂತ ಕರಿತೀವಲ್ಲ ಉತ್ತರ ಕರ್ನಾಟಕದವರು, ಹಾಗಾಗಿ ಅವರು ಎಲ್ಲ ಕಡಬನ ಅಂತ ಕರೀತಾರೆ. ನಾನು ಕಡಬನೆ ಅಂತ ಕರಿತಿದ್ದೆ ಮುಂಚೆ. ನಾನು ಬಂದು ಈಗ ಸಾಧಾರಣ ಯಾವಾಗ ಬಂದಿನಪ್ಪ ಅಂದರೆ ಎರಡು ಸಾವಿರದ ಆರು ಎರಡು ಸಾವಿರದ ಆರು ಎರಡು ಸಾವಿರದ ಹದಿನಾರು ಅಂದರೆ ಹದಿನೆಂಟು ವರ್ಷ ಆಯಿತು ನಾನು ಉಡುಪಿಗೆ ಬಂದು ಫ್ರೆಂಡ್ಸ್. ಹಾಗಾಗಿ ಅವಾಗಿಂದ ನನಗೆ ಸ್ವಲ್ಪ ಕಡಬ ಅನ್ನೋದು ಮರೆತು ಹೋದಂಗೆ ಆಗಿಬಿಟ್ಟಿದೆ. ಕರ್ಚಿಕಾಯಿ ಅಂಥೇಳಿ ಅದು ರೂಢಿ ಬಿದ್ದಾಗಿದೆ. ಅದಕ್ಕಾಗಿ ಮೊನ್ನೆ ಮೆಸೇಜಲ್ಲಿ ಹೇಳ್ತಾಯಿದ್ರು, ನಾವು ಇದಕ್ಕೆ ಕರ್ಚಿಕಾಯಿ ಅನ್ನಲ್ಲ ಕಡಬ ಅಂತೀವಿ, ಕರಿಗಡಬ ಅಂತೇಳಿ. ಹೌದು, ಎಲ್ಲರೂ ಇದನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿರೋದ್ರಿಂದ ಕರಿಬಡ ಕರಿಗಡಬನ ಅಂತೇಳಿ ಕರೀತಾರೆ. ಆದರೆ ನಾನು ಮಾತ್ರ ಕರ್ಚಿಕಾಯಿ ಅಂತೀನಿ. ಈ ಕಡೆ ಬಂದು ಸೆಟ್ಲ್ ಆಗಿರೋದ್ರಿಂದ ನಾವು ಆ ಥರ ಕರಿತಾ ಇದ್ದೀನಿ ಫ್ರೆಂಡ್ಸ. ಅದೇನೆಲ್ಲ ಇದ್ರ ಮೊದಲಿಗೆ ಇದರ ಹೆಸರು ಬಂದೇ ಕರಿಗಡಬ. ತುಂಬ ಚೆನ್ನಾಗಿರುತ್ತೆ ಹೂರ್ಣದ್ದು, ತುಂಬ ಟೇಸ್ಟಿ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಹೋಳಿಗೆ ತಿನ್ನಲಿಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾರೆ ಎಲ್ಲರೂ ನೋಡಲಿಕ್ಕೆ. ನಮ್ಮ ಮನೆಯಲ್ಲಿ ಹೋಳಿಗೆ ತಿನ್ನಲಿಕ್ಕೆ ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಹೋಳಿಗೆ ಅಂದರೆ ನಾನೊಬ್ಬಳೇ ಹೋಳಿಗೆ ತಿನ್ನೋದು, ಮತ್ತು ನನ್ನ ಮಗ ಸ್ವಲ್ಪ ತಿಂತಾನೆ, ಮಗಳಂತೂ ಮುಟ್ಟೋದೇ ಇಲ್ಲ ಹೋಳಿಗೆ ಅಂದರೆ. ಯಜಮಾನ್ರು ಮಗಳು ತಿನ್ನೋದೇ ಇಲ್ಲ. ಅದಕ್ಕಾಗಿ ನಾನು ಜಾಸ್ತಿ ಅವ್ರು ಹೇಳ್ತಾರೆ, ನೀನು ಕರ್ಚಿಕಾಯಿ ಮಾಡಿದರೆ ಅಷ್ಟೇ ನಾವು ತಿಂತೇವೆ, ಇಲ್ಲಾಂದರೆ ನೀನು ಒಬ್ಬಳೇ ತಿನ್ನು ಅಂಥೇಳಿ. ಅದಕ್ಕೆ ಬೇಡ ಅಂಥೇಳಿ ನಾನು ಜಾಸ್ತಿ ಇದನ್ನೇ ಮಾಡ್ತೀನಿ ಯಾವಾಗಲೂ. ಮತ್ತು ಮನೇಲಿ ಏನು ತಿಂತಾರೆ ಅದನ್ನು ಮಾಡಬೇಕಲ್ಲ, ಹಾಗಾಗಿ. ಮತ್ತು ಇನ್ನೊಂದು ಹೇಳಿದ್ದಾರೆ ಫ್ರೆಂಡ್ಸ, ನಾನು ಈಗ ಸೆಕೆ ನೋಡಿ ನಮ್ಮಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇದೆ. ಅದರಲ್ಲೂ ಗ್ಯಾಸ್ ಮುಂದೆ ಹತ್ರ ಮುಗಿದೋಯ್ತು. ಫ್ಯಾನ್ ಹಾಕ್ಬೇಕಂದ್ರೆ ಗ್ಯಾಸ್ ಆರ್ತದೆ ಅಂಥೇಳಿ ಬಿಟ್ಟೆ. ಏನು ಹೇಳಿದಾರಪ್ಪ ಅಂತಂದರೆ, ನಾವು ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರು ಅದೇ ಥರ ಮಾತಾಡೋದು, ನಾನು ಒಬ್ಬಳೇ ಅಂತಲ್ಲ, ಎಲ್ಲರೂ ಮಾತಾಡ್ತೇವೆ. ಯಾಕಂದರೆ ಈಗ ನಾರ್ಮಲಾಗಿ ಬೇರೆ ಯಾರಾದರೂ ಪಕ್ಕಕ್ಕಿದ್ದರೆ ಅವ್ರ ಹೆಸರು ಹಿಡಿದು ಮಾತಾಡ್ತೇವೆ. ಈಗ ಪಕ್ಕದಲ್ಲಿ ಯಾರೂ ಇಲ್ಲ, ನಾವು ನಿಮ್ಮೊಟ್ಟಿಗೆ ಮಾತಾಡ್ತಿರ್ತೀವಿ. ಅದಕ್ಕಾಗಿ ಈಗ ನಾವು ಈಗ ಏನು ಮಾತಾಡ್ಬೇಕನ್ನೋದೇ ಗೊತ್ತಾಗಲ್ಲ. ಇಲ್ಲ ನಿಮ್ಮನ್ನು ನಾವು ಸ್ನೇಹಿತರೆ ಅಂತ ಕರಿಬೋದು, ಮತ್ತು ಫ್ರೆಂಡ್ಸ್ ಅಂತ ಆದರೂ ಕರಿಬೋದು ಅಲ್ವಾ? ಈಗ ನಾವು ಫ್ರೆಂಡ್ಸ್ ಅಂದು ಅಂದು ಅಥವಾ ಸ್ನೇಹಿತರ ಅಂದು ಅಂದು ನಿಮ್ಮೊಟ್ಟಿಗೆ ಮಾತಾಡ್ತಿರ್ತೀವಿ. ಆ ಥರ ಜಾಸ್ತಿ ಅನ್ಲಿಕ್ಕೆ ಹೋಗಬೇಡಿ ಅಂಥೇಳಿ ನನಗೆ ಒಬ್ಬರು ಹೇಳಿದರು, ಡೈರೆಕ್ಟಾಗಿ ಹೇಳಿದರು. ಹಾಗೇನಿಲ್ಲ, ಅವ್ರು ಹೇಳಿದ್ದು ಒಳ್ಳೇದನ್ನೇ. ಅದು ಏನಾಗುತ್ತೆ ಅಂದರೆ, ಪಕ್ಕದಲ್ಲಿ ಒಬ್ರು ಯಾರಾದರೂ ಇದ್ದರೆ ಹೆಸರಿದ್ದು ಕರಿತೇವೆ, ಯಾರೂ ಇಲ್ಲ ಅಂದಾಗ ನಾವು ಒಬ್ಬರೇ ಮಾತಾಡುವಾಗ ಫ್ರೆಂಡ್ಸ್ ಅಂದು ಅಥವಾ ಸ್ನೇಹಿತರೆ ಅಂದು ಮಾತಾಡಬೇಕಾಗತ್ತೆ ನಾವು, ಅಲ್ವಾ? ಅದಕ್ಕಾಗಿ ನನಗೆ ಏನು ಅನ್ಬೇಕು ಅವ್ರು ಹೇಳಿದರು, ಸ್ವಲ್ಪ ಅದನ್ನು ಕಮ್ಮಿ ಮಾಡ್ಕೋರಿ, ಅನ್ಬೇಡಿ ಅಂತ ಹೇಳಿದರು. ಅದು ಕಮ್ಮಿ ಮಾಡ್ಲಿಕ್ಕೆ ಹೋದರೆ ನಾವು ಅದು ಬಂದೇ ಬರುತ್ತೆ ನಮಗೆ, ಯಾರೂ ಇರೋದಿಲ್ಲಲ್ಲ. ನೀವು ಆಮೇಲೆ ನಾವು ವಿಡಿಯೋ ಹಾಕಿದ ಮೇಲೆ ನೋಡ್ತೀರಿ. ಅದಕ್ಕಾಗಿ ನಾನು ಅದು ನನ್ನ ಬಾಯಿಂದ ಹೋಗೋದೇ ಇಲ್ಲ. ಅದಕ್ಕೆ ನಾನು ಫ್ರೆಂಡ್ಸ್ ಅಂದಂದನೇ ಮಾತಾಡ್ತೇನೆ, ಸಾರಿ ಅಲ್ವಾ. ಮತ್ತು ನನಗೆ ನನ್ನ ಮಗಳು ಸಹ ಹೇಳ್ತಾಳಮ್ಮ, ಆ ಥರ ಜಾಸ್ತಿ ಅನ್ಲಿಕ್ಕೆ ಹೋಗಬೇಡ ಅಂಥೇಳಿ. ಅದು ಜಾಸ್ತಿ ಅನ್ಲಿಕ್ಕೆ ಹೋಗ್ಬೇಡ ಅಂದ್ರೆ ನಾ ಇಡೀ ದಿನ ನಾನು ಒಬ್ಬಳೇ, ನಾನು ಜಾಸ್ತಿ ಮಾತಾಡದೆ ನಿಮ್ಮ ಹತ್ರನೇ ಮಾತಾಡ್ತೀನಲ್ವ. ಅದಕ್ಕೆ ಅದು ಆಲ್ಮೋಸ್ಟ್ ಎಲ್ರಿಗೂ ಬರೋದೆ. ಸ್ನೇಹಿತರೆ ಅಂತಾರೆ, ಫ್ರೆಂಡ್ಸ್ ಅಂತಾರೆ, ಎಲ್ಲರೂ ಯೂಟ್ಯೂಬರ್ ಹಾಗೆ ಅನ್ನೋದಲ್ವ. ಅದು ಯೂಟ್ಯೂಬರ್ ಅನ್ನೋಕ್ಕಿಂತ ಯಾರೂ ಇಲ್ಲ ಅಂದರೆ ಯಾರ ಹತ್ರ ಅದು ಮಾತಾಡುವಾಗ ಹಾಗೆ ಮಾತಾಡಿಸುತ್ತೆ. ನೋಡಿ ಕರ್ಚಿಕಾಯಿ ಎಷ್ಟು ಚೆನ್ನಾಗಿ ಡುಮುಕ್ ಡುಮುಕ್ ಆಗ್ತಾವೆ ಫ್ರೆಂಡ್ಸ್, ಸುಡಾತೈತಿ ಎಣ್ಣೆದಲ್ವಾ, ಸುಡ್ತಾ ಇದೆ ಸಿಕ್ಕಾಪಟ್ಟೆ. ಈಗ ಕರ್ಚಿಕಾಯಿ ಆಯಿತು, ಇನ್ನೊಂದು ಸ್ವಲ್ಪ ಇದೆ ಕರ್ಚಿಕಾಯಿ. ನೈವೇದ್ಯ ಹಿಡಿದು ನಾನು ಸಾಯಂಕಾಲ ಅಥವಾ ಈಗ ಯಜಮಾನ್ರು ಬಂದ ಕೂಡಲೇ ನಮ್ಮ ಅಮ್ಮರಿಗೆ ಸ್ವಲ್ಪ ಅಂದರೆ ಒಂದು ನಾಲ್ಕೈದು ಕರ್ಚಿಕಾಯಿ ಕೊಟ್ಟು ಕಳಿಸ್ತೇನೆ ಅಷ್ಟೇ. ಅಂದರೆ ನಾನು ಮಾಡಿರೋದು ತುಂಬ ಇಷ್ಟ ಅವರಿಗೆ. ಅದಕ್ಕೆ ನಾನು ಏನೇ ಮಾಡಿದರೂ ಅವ್ರಿಗೆ ಕೊಟ್ಟಾಗ ನನಗೂ ಸಮಾಧಾನ ಆಗುತ್ತೆ. ಅವರಿಗೆ ಒಂದು ಡಬ್ಬಿಯಲ್ಲಿ ಅಥವಾ ಬಾಳೆದೆಲೆಯಲ್ಲಿ ಹಾಕಿ ಕೊಟ್ಟು ಬಂದಾಗ ನಮಗೂ ಕೂಡ ಒಂಥರ ಇದು ಆಗುತ್ತೆ. ಮತ್ತು ಅವ್ರಿಗೆ ಏನೇ ಕೊಟ್ರು ಇಲ್ಲ ಅನ್ನಲ್ಲ, ಖುಷಿಪಟ್ಟು ತಿಂತಾರೆ. ಹಾಗಾಗಿ ಆ ಥರ ಖುಷಿಪಟ್ಟು ತಿಂದರೆ ನಮಗೂ ಒಂಥರ ಖುಷಿ ಆಗುತ್ತಲ್ವ. ನಾನು ಅವ್ರಿಗೊಂದು ಸ್ವಲ್ಪ ಹಾಕಿ ಡಬ್ಬಿಗೆ ಹಾಕಿ ಕೊಟ್ಟು ಯಜಮಾನ್ರು ಹೋಗ್ತಾರೆ, ಇಲ್ಲಾಂದರೆ ನಾನಾದರೂ ಹೋಗ್ತೇನೆ, ಯಾರಾದರೂ ಒಬ್ರು ಹೋಗಿ ಕೊಟ್ಟು ಬರ್ತೇನೆ. ದೇವಸ್ಥಾನಕ್ಕೆ ಹೋಗಬೇಕಿತ್ತು, ದೇವಸ್ಥಾನಕ್ಕೂ ಹೋಗಿಲ್ಲ ಇನ್ನೂ. ನಾವು ಕರ್ಚಿಕಾಯಿ ಇದನ್ನ ಕರಿಬೇಕಾದ್ರೆ ಫ್ರೆಂಡ್ಸ್ ಮಾಡಿದ ತಕ್ಷಣನೇ ಕರಿಬೇಕು. ಮಾಡಿ ತುಂಬ ಹೊತ್ತು ಇಡ್ ಇಟ್ಟ ಮೇಲೆ ಕರಿಲಿಕ್ಕೆ ಹೋದರೆ ಕರ್ಚಿಕಾಯಿ ಯಾವ ಕಾರಣಕ್ಕೂ ಉಬ್ಬಲ್ಲ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಡಿಲಿಕ್ಕೆ ಬರ್ತಾಯಿಲ್ಲ, ಸುಡ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದಾವಲ್ಲ. ಅದಕ್ಕಾಗಿ ಹೇಳೋದು, ಅವು ಮಾಡಿದ ತಕ್ಷಣ ಕರೆದ್ರೆ ಮಾತ್ರ ಚೆನ್ನಾಗಿ ಉಬ್ಬುತ್ತಾವೆ. ನಾವು ಮಾಡಿ ತುಂಬ ಹೊತ್ತು ಇಟ್ಬಿಟ್ರೆ ಉಬ್ಬಲ್ಲ ಚೆನ್ನಾಗಿ. ಒಂಥರ ತಲೆನೋವು ಬರ್ತಾ ಇದೆ ಇವತ್ತು ಬೆಳಗ್ಗೆಯಿಂದ. ಅದಕ್ಕೆ ಫ್ರೆಂಡ್ಸ ಇವತ್ತು ಉಪವಾಸ ಕೂಡ ಏನು ತಿನ್ನೋ ಹಾಗಿಲ್ಲ. ಸ್ವಲ್ಪ ನಾನು ಇಲ್ಲಿ ಚಹಾ ಕೂಡ ಮಾಡಿದ್ದೆ, ಯಜಮಾನ್ರು ಬಂದಿದ್ದರು, ಅವ್ರಿಗೂ ಆಗುತ್ತೆ ನನಗೂ ಆಗುತ್ತೆ ಅಂಥೇಳಿ ಸ್ವಲ್ಪ ಯಜಮಾನ್ರು ಚಹಾ ಬಿಟ್ಟಿದ್ದಾರೆ ಫ್ರೆಂಡ್ಸ್. ಮೊನ್ನೆ ಹೇಳಿದ್ದೀನೋ ಇಲ್ಲೋ ನೆನಪಿಲ್ಲ ನನಗೆ. ಮಗ ಹೋದಲ್ಲ, ಅವರಿಗೆ ಕಾಲು ತುಂಬ ಗಾಯ ಆಗಿತ್ತು ಅಂತೇಳಿ ತೋರಿಸಿದ್ನಲ್ಲ. ಮಗ ಹೋದ ದಿನ ಸಾಯಂಕಾಲ ಬೆಳಗ್ಗೆ ಮಗನ ಶಾಲೆಗೆ ಬಿಟ್ಟು ಬಂದು ತಕ್ಷಣ ನಾವು ಮನೆಗೆ ಬರಲಿಲ್ಲ, ಆಸ್ಪತ್ರೆಗೆ ಹೋದಿವಿ.
ಆಸ್ಪತ್ರೆಗೆ ಹೋಗಿ ಯಜಮಾನ್ರದ್ದು ಬಿ ಪಿ ಮತ್ತು ಶುಗರ ಚೆಕ್ ಮಾಡಿಸಿದ್ವಿ. ಸ್ವಲ್ಪ ಬಿ ಪಿನೂ ಹೈ ಆಗಿದೆ ಅವರದ್ದು. ಶುಗರು ಕೂಡ ಒಂದು ಸ್ವಲ್ಪ ಶುಗರು ಬರೋದ್ರಲ್ಲಿದೆ, ಕಂಟ್ರೋಲ್ ತೊಗೊಳ್ಳಿ ಅಂತ ಹೇಳಿದ್ದಾರೆ ಈಗಲೇ. ಬಿ ಪಿ ಕೂಡ ಸ್ವಲ್ಪ ಜಾಸ್ತಿ ಹೈ ಆಗಿದೆ. ಬಿ ಪಿ ಕೂಡ ಬಿ ಪಿ ಮಾತ್ರೆ ಕೊಟ್ಟಿದ್ದಾರೆ ಎರಡು ವಾರದ್ದು, ನೋಡಬೇಕು ಫ್ರೆಂಡ್ಸ. ಆದರೂ ಈಗೂ ಸಹ ಯಜಮಾನ್ರು ತಲೆ ತಿರುಗ್ತಾ ಇದೆ ಅಂತ ಹೇಳ್ತಾ ಇದ್ದರು. ಅವರಿಗೆ ಸ್ವೀಟ್ ಆಗಲಿ, ಉಪ್ಪು, ಹುಳಿ, ಖಾರ ಅಂದರೆ ಸ್ವಲ್ಪ ಕಮ್ಮಿನೇ ಕೊಡ್ತಾ ಇದ್ದೀವಿ ಈಗ. ನಾಲ್ಕೈದು ದಿನ ಆಯಿತು. ಅವರು ಸ್ವೀಟ್ ಖಾರ ತಿನ್ನಲ್ಲ ಅವರು, ಮತ್ತು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತಾರೆ. ಸ್ವೀಟ್ ಅಂದರೆ ಹೊರಗಡೆ ಏನು ತಿನ್ನಲ್ಲ, ಈ ಥರ ಬೆಲ್ಲದ್ದು ಏನಾದರೂ ಮಾಡಬೇಕು ಅವ್ರಿಗೆ, ಬೇಕು ಸ್ವೀಟ್ ಬೇಕು ಅವರಿಗೆ. ಸ್ವಲ್ಪ ಸ್ವೀಟ್ ತಿನ್ನೋದು ಜಾಸ್ತಿ ನಮ್ಮ ಮನೆಯವರು. ನಮ್ಮ ಮನೆಯವರು ತಿಂತಾರೆ, ನನ್ನ ಮಗಳು ತಿಂತಾಳೆ ಸ್ವೀಟ್. ಮಗನೂ ತಿನ್ನಲ್ಲ, ನಾನು ತಿನ್ನಲ್ಲ ಸ್ವೀಟ್ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನಾವು ಎರಡು ಜನ ಸ್ವೀಟ್ ತಿನ್ನಲ್ಲ. ಮಗ ಆಯಿತು, ನಾನಾಯಿತು. ಮಗಳಿಗೆ ಸ್ವೀಟ್ ಬೇಕು, ಯಜಮಾನ್ರಿಗೂ ಸ್ವೀಟ್ ಬೇಕು. ಮತ್ತು ಅವ್ರು ಅದಕ್ಕೆ ಹೇಳೋದು, ಅದಕ್ಕೆ ನಾನು ಸ್ವಲ್ಪ ಮಾಡೋದೇನು ಸ್ವೀಟ್ನು ಕಡಿಮೆ ಮಾಡಬೇಕು. ಅಂದರೆ ನಾನು ಮುಂಚೆ ಏನು ಮಾಡ್ತಿರಲಿಲ್ಲ ಈ ಥರ ಸ್ವೀಟ್ ಆಗಲಿ ಎಣ್ಣೆ ಐಟಮ್ ಆಗಲಿ ಏನೂ ಮಾಡ್ತಿರಲಿಲ್ಲ ಫ್ರೆಂಡ್ಸ್. ಯಾಕಂದರೆ ಗೊತ್ತೇ ಇದೆಯಲ್ಲ, ನಾವು ಅಲ್ಲಿಂದ ಇಲ್ಲಿವರೆಗೂ ದುಡಿಲಿಕ್ಕೆ ಅಂತ ಬಂದವರು. ಆದರೆ ಈ ರೆಸಿಪಿ ಚಾನಲ್ ಮಾಡಿದ ಮೇಲೇ ಸ್ವಲ್ಪ ನಾನು ಮಾಡಬೇಕಾಗಿ ಬಂದಿದೆ. ಈಗ ಮಾಡ್ತಾಯಿದ್ದೀನಿ, ಅದು ಆದರೂ ಒಳ್ಳೇದಾಗುತ್ತೆ ಅಂಥೇಳಿ. ಅದು ಚಾನಲ್ ಬೇಗ ಮೋಣ ಆಯ್ತು ಅನ್ನೋ ಖುಷಿಯಲ್ಲಿದ್ದೆ, ಅದು ನೋಡಿದರೆ ಆ ಥರ ಆಯಿತು. ಏನು ಮಾಡೋದು ಹೇಳಿ, ಇರಲಿ ಪರವಾಗಿಲ್ಲಲ್ಲ ಫ್ರೆಂಡ್ಸ್. ಮತ್ತು ಬಂದದ್ದು ನಾವು ಅದು ಬೇಡ ಅಂದರೂ ಬಿಡಲ್ಲ, ಬಂದದ್ದು ಅನುಭವಿಸ್ಲೇಬೇಕು. ನೋಡಿ ಈಗ ರೆಡಿ ಆಯಿತು, ಕರ್ಚಿಕಾಯಿ ಕೂಡ ಆಯಿತು ಎಲ್ಲ. ಈಗ ನೋಡಿ ಪೂರ್ಣದ ಕರ್ಚಿಕಾಯಿ ರೆಡಿ ಆಯಿತು ಫ್ರೆಂಡ್ಸ. ಈಗ ದೇವ್ರ ನೈವೇದ್ಯ ಒಂದು ಎಲ್ಲ ಉಳಿದಿದೆ, ದ ನೈವೇದ್ಯ ಒಂದು ಮಾಡಿಬಿಡ್ತೀನಿ ಇಲ್ಲಿ ದೇವ್ರ ಹತ್ರ ಮತ್ತು ಲಕ್ಷ್ಮಿಗೆ. ಅದೊಂದು ಮಾಡಿ ಮುಗಿಸಿದ ಮೇಲೆ ನಿಮಗೆ ಸಿಗ್ತೇನೆ. ನೋಡಿ ಈಗ ಸಾಯಂಕಾಲ ನಾಲ್ಕು ಗಂಟೆಗಿದೆ ಫ್ರೆಂಡ್ಸ್. ಮಳೆ ಬರೋ ಥರ ಆಗಿದೆ ನೋಡಿ, ಎಷ್ಟು ಮೋಡಾಗಿದೆ. ಅಡುಗೆ ಇದೇ ಆಯಿತು ಇವತ್ತು ಪೂಜೆದು. ಎಷ್ಟೊತ್ತನ ಅಡುಗೆ ಆಯಿತು ಫ್ರೆಂಡ್ಸ. ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಸ್ವಲ್ಪ ಕಸ ಇದೆ, ಬೆಂಕಿ ಕೊಟ್ಬಿಡ್ತೀನಿ. ಏನೋ ಬಾರಿದೆ ಮಾತ್ರ, ಹಾಗೆ ಕೂತಿದೆ ಫ್ರೆಂಡ್ಸ್. ಬೆಳಗ್ಗೆನೇ ಇಟ್ಟಿನ ಹೊರಗಡೆ, ಅದೇ ಭಯ ಆಗುತ್ತೆ. ಬಾರಾಗಿದೆ ಡಸ್ಟ್ಬಿನ್, ಯಾಕೋ ಗೊತ್ತಿಲ್ಲ ನನಗೆ, ಸ್ವಲ್ಪ ಭಯನೇ ಜಾಸ್ತಿ. ಸುರುತ್ತೇನೆ ಕಸ. ಏನಿಲ್ಲ ಫ್ರೆಂಡ್ಸ್, ಅದು ಬಾರಾಗಿತ್ತಲ್ಲ, ನನಗೂ ಸ್ವಲ್ಪ ಭಯ ಆಯಿತು. ನೋಡಿ ಇಲ್ಲಿ ಹಚ್ಚಿದ್ದೀನಿ, ಮಳೆ ಬರೋ ಥರ ಆಗಿದೆ, ಬರ್ತಾ ಇದೆ ಸಪೂರ ಸಪೂರ. ಬೆಳಗ್ಗೆಯಿಂದ ಪೂಜೆ ಕೆಲಸ ಎಷ್ಟೊತ್ತನ ಆಯಿತು ಫ್ರೆಂಡ್ಸ. ಹಾಗಾಗಿ ಬಾಳೆಗೊನೆ ಒಂದು ಎರಡು ಮೂರು ಬಂದವು, ಕಡಿಬೇಕು, ಇಲ್ಲಂದ್ರೆ ಎಲ್ಲ ಅಳಿಲು ತಿಂತಾ ಇದ್ದಾವೆ. ಚಿಕ್ಕ ಚಿಕ್ಕದು ಒಂದೊಂದು ಡಜನ್ ಅಷ್ಟೇ ಇರೋದು ಬಾಳೆಗೊನೆಯಲ್ಲಿ.
ಇವತ್ತು ಗಿಡಗಳಿಗೆಲ್ಲ ನೀರು ಹಾಕಿ ಇದನ್ನು ಮಾಡಿದೆ ಫ್ರೆಂಡ್ಸ್. ಇವು ಇಲ್ಲಿ ಹಾಕಿರೋಂಥ ಗಿಡಗಳಿಗೆಲ್ಲ ನೀರು ಚೇಂಜ್ ಮಾಡಿದೆ. ಇಲ್ಲೊಂದು ಸ್ವಲ್ಪ ನೋಡ್ತೇನೆ. ಇದು ಕೋಲಲ್ಲಿಟ್ಟಾರ, ಕೋಲು ಸಿಗ್ತಾ ಇಲ್ಲ ಕಸ ಸುಡಲಿಕ್ಕೆ. ಎಲ್ಲಿದೆ ಗೊತ್ತಿಲ್ಲ ಫ್ರೆಂಡ್ಸ್, ಅದು ನೋಡ್ತೇನೆ. ಉರಿ ಹಚ್ಚಬೇಕು, ಇಲ್ಲಾಂದರೆ ಮಳೆ ಬಂದ್ರಲ್ಲೇ ಚಂಡೆ ಆಗಿಬಿಡುತ್ತೆ ಎಲ್ಲ. ಫ್ರೆಂಡ್ಸ, ನಮ್ಮ ವಿಡಿಯೋ ಪ್ಲೀಸ್ ಫುಲ್ ನೋಡಿ, ಹಾಫ್ ನೋಡಬೇಡಿ. ಎಲ್ಲರೂ ಸ್ಕಿಪ್ ಮಾಡಿ ಮಾಡಿ ನೋಡ್ತಾಯಿದ್ದೀರಿ ಯಾಕೆ? ನಾನು ಎಲ್ಲರದು ನೋಡ್ತೇನೆ ವಿಡಿಯೋ, ಹಾಗೇನಿಲ್ಲ. ಮನೆ ಹೇಗೆ ಐತೆ ನೋಡಿ, ಅದು ಸಖತ್ತು ಚೆನ್ನಾಗಿದೆ ಮನೆ. ಎಲ್ಲ ಟೈಲ್ಸ್ ಎಲ್ಲ ಹಾಕಿ ರೆಡಿಯಾಗಿದೆ. ಸದ್ಯದರಲ್ಲಿ ಇರ್ಬೋದು ಮನೆ ಒಕ್ಲ ಫ್ರೆಂಡ್ಸ್. ಕೋಲಿಲ್ಲಿದೆ ಮನೆ ಒಕ್ಲ, ಇಷ್ಟರಲ್ಲೇ ಇರ್ಬೋದು ಅಲ್ಲಿ. ಇನ್ನು ನವರಾತ್ರಿಗೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ನೋಡಿ ಇಲ್ಲಿ ಸುಡ್ತಾ ಇದೆ, ಸುಡಲಿ ಫ್ರೆಂಡ್ಸ್. ಸ್ವಲ್ಪ ಕೆಲಸ ಇದೆ ಮತ್ತೆ ನಂದು. ಸಾಯಂಕಾಲ ಹೊರಗೆ ಹೋಗ್ಬೇಕಂತ ಅಂದ್ಕೊಂಡೆ, ಮಳೆ ಬರ್ತಾ ಇದೆ ನೋಡಿ. ಕಪ್ಪಿಗಳು ಜಿಗಿತಾ ಇದೆ, ಫೋನಿಗೆ ಬಡಿತು ಕೋಲು. ಸಡನ್ಲಿ ಸೇಕೈತೆ ನೋಡಿ, ಫೋನಿಗೆ ಹೋಗಿ ಬಡಿತು. ಶ್ರೇಯಾ ಅಮ್ಮರ ಮನೆಗೆ ಹೋಗಿದ್ದಾಳೆ ಫ್ರೆಂಡ್ಸ್. ಆಕೆ ಅಲ್ಲೇ ಅಮ್ಮಾರ ಮನೆಗೆ ಹೋಗಿದ್ದಾಳೆ. ಇನ್ನು ಆಕೆ ಬರೋದು ಆರೂವರೆ ಏಳು ಗಂಟೆಗೆ. ಅಷ್ಟೊತ್ತನ ನಾನು ಸ್ವಲ್ಪ ಬೇರೆ ಕೆಲಸ ಇದೆ ಮಾಡಬೇಕು. ಗೋಧಿ ಹಸು ಮಾಡಬೇಕಂದೆ, ಗೋಧಿ ಹಸು ಮಾಡಲಿಕ್ಕೆ ಟೈಮೇ ಸಿಗ್ತಾಯಿಲ್ಲ ನನಗೆ. ಗೋಧಿ ಹಿಟ್ಟು ಖಾಲಿಯಾಗಿದೆ ಫ್ರೆಂಡ್ಸ್. ಯಜಮಾನ್ರು ಬೆಳಗ್ಗೆನೇ ಬೈದಿದ್ದಾರೆ ಚಪಾತಿ ಮಾಡು ಅಂಥೇಳಿ. ನಾನು ಗೋಧಿ ಹಿಟ್ಟು ಅದನ್ನು ಹಸನು ಮಾಡ್ಬೇಕಂದ್ರೆ ಆಗ್ತಾನೇ ಇಲ್ಲ. ಅಯ್ಯೋ, ಕೆಲಸ ಮಾಡ್ತಾಯಿದ್ರಿ ನಾ ಏನೋ ಸೌಂಡ್ ಬರ್ತಾಯಿದೆ ಅಂತೇಳಿ ಹೆದರಿಕೆ ಇತ್ತು. ನೋಡಿ ಇಲ್ಲಿ ಹೋಗ ಹುರಿ ಹತ್ತು ಫುಲ್ಲು ಬೆಳೆದ್ಬಿಟ್ಟಿದೆ ಫ್ರೆಂಡ್ಸ್ ಈಗ ಹುಲ್ಲು. ನಿಮಗೇನೋ ತೋರಿಸ್ಬೇಕಂತಂದೆ, ಉರಿ ಹತ್ತಿದೆ ಫ್ರೆಂಡ್ಸ್. ಇಲ್ಲಿ ಹತ್ತಲಿ ಸುಡ್ಲಿ ತೋರಿಸ್ತೇನೆ ನೋಡಿ. ಯಾರಿಗಾದರೂ ಈಸಿಯಾಗಿ ಹಿಡಿತಾರೆ ಏನಂತೇಳಿ ಗೊತ್ತೇ ಆಗುತ್ತೆ ನೋಡಿ ನಿಮಗೆ. ದಾರಿ ಗೊತ್ತಾಗುತ್ತಾ ಫ್ರೆಂಡ್ಸ? ಇಲ್ಲಿ ನೋಡಿ, ಇಷ್ಟು ಇಲ್ಲೆಲ್ಲ ಇಷ್ಟು ಹುಲ್ಲಿದೆ, ಇಲ್ಲಿಲ್ಲ, ಅಲ್ಲಿಲ್ಲ ನೋಡಿ. ಅಲ್ಲಿ ದಾರಿ ಹೇಗಾಗಿದೆ ಅಂದರೆ ಎದ್ರದ್ದು ಹೇಳಿದ್ದು ಹಾವಿನ ದಾರಿ, ಹೆಬ್ಬಾವಿನ ದಾರಿ, ಹೆಬ್ಬಾವು ಆದಾಗಿದೆ. ನಾವು ಇವತ್ತು ಬೆಳಗ್ಗೆ ನೋಡಿದ್ದೀವಿ. ಯಾವಾಗ ಬಂದಿತ್ತಪ್ಪ? ನಿನ್ನೆ ನೈಟ್ ಬಂದು ಹೋಗಿದೆ. ಅದ್ರ ಗುರು ನಾವು ನೋಡಿಲ್ಲ, ಗೊತ್ತೂ ಇಲ್ಲ. ನೋಡಿ ಇಲ್ಲೆಲ್ಲ ಯಾವ ಥರ ಆಗಿದೆ, ಮಲಗಿಸಿದೆ ಹುಲ್ಲು. ಇಲ್ಲಿ ನಿನ್ನೆ ಅವ್ರು ಕರಿಬೇವು ಸೊಪ್ಪು ಹರಿಯಕ್ಕೆ ಬಂದಿದ್ದರು ಸಾಯಂಕಾಲ, ಹೇಳಿ ಕೊಯ್ಕೊಂಡು ಹೋದ್ರು ಅವರು. ಹೂವಂತೂ ಸಿಕ್ಕಾಪಟ್ಟೆ ಆಗ್ತಾಯಿದ್ದಾವೆ ಗುಲಾಬಿ. ಆದರೆ ಇದರಲ್ಲಿ ಹೇಗೆ ಹೋಗೋದು ಹೇಳಿ ನಮಗೆ? ನನಗೆ ಅದೇ ಭಯ, ಹೋಗ್ಲಿಕ್ಕೆ ಕಷ್ಟ ಫ್ರೆಂಡ್ಸ್. ಇಲ್ಲಿದಷ್ಟು ತೆಗೆದೆ ಮಣ್ಣು, ಇಲ್ಲಿ ಹಾದೋಗ್ಲಿಕ್ಕೆ ಬೇಕಂತೇಳಿ ಇದು ತೆಗಿಬೇಕು. ಸ್ವಲ್ಪ ಬಟ್ಟೆ ಎಲ್ಲ ಅದಾವೆ ಈಗ ಹೊಲಿಲಿಕ್ಕೆ, ನನಗೂ ಟೈಮ್ ಇಲ್ಲ.
ಈಗ ಜಾಸ್ತಿ ರೆಸಿಪಿ ಕೂಡ ಮಾಡ್ತಾಯಿಲ್ಲ, ಯಾಕಂದರೆ ಮಾಂಕಾಳಿ ಚಾನಲ್ದು ನಾನು ಇದೇ ಕೂಡ ಹೇಳಿದೆ ನೋಡಿ ಕರ್ಚಿಕಾಯಿ ಮಾಡುವಾಗ. ಫ್ರೆಂಡ್ಸ್, ಅದೇ ನಮ್ಮದು ಪ್ರಾಬ್ಲಮ್ ಅಲ್ಲ, ಅದೇ ಒಂಥರ ಬೇಜಾರು. ಇವತ್ತು ಬೆಳಗ್ಗೆ ಒಂದು ಇಮೇಲ್ ಬಂತಲ್ಲ, ಹೇಳಿದ್ನ ಆವಾಗಲೇ ನಿಮಗೆ, ಅದು ಬಂತಂತೇಳಿ ಖುಷಿಪಟ್ಟೆ, ಅದು ಬೇರೆಯೇ ಇತ್ತು, ಅದು ಕೂಡ ಆಗಲಿಲ್ಲ ಇವತ್ತು. ಈ ಥರ ಆಗುತ್ತೆ ನೋಡಿ. ಈಗ ಇದು ಸುಡಲಿ ಫ್ರೆಂಡ್ಸ, ನಾನು ಒಳಗೆ ಹೋಗ್ತೇನೆ, ಕೆಲಸ ಇದೆ, ಕೆಲಸ ಮಾಡ್ತೇನೆ. ಅದಷ್ಟು ಮಾಡಿ ಮತ್ತು ನಿಮಗೆ ನಾನು ಸಿಗ್ತೇನೆ. ನೋಡಿ ಈಗ ಊಟ ಆಯಿತು ಫ್ರೆಂಡ್ಸ್. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಅಡುಗೆ ಎಲ್ಲ ಮಾಡಿದ್ದೆಲ್ಲ ಊಟ ಆಯಿತು. ನಿಮ್ಮದು ಊಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಹತ್ತುವರೆ ಆಗಿದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಶುಭರಾತ್ರಿ, ಗುಡ್ ನೈಟ್.